Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಅಷ್ಟೈಶ್ವರ್ಯವನ್ನು ಕರುಣಿಸುವ ಹಾಗೆ ಧನ ಧಾನ್ಯವನ್ನು ವೃದ್ಧಿಸುವಂತಹ ಅಕ್ಷಯ ಪಾತ್ರೆಯನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ರೀತಿಯಾದ ಒಂದು ಮಣ್ಣಿನ ಮಡಿಕೆ ಬೇಕಾಗತ್ತೆ. ಅದನ್ನು ತೊಗೊಂಡು ಬಂದು ಕ್ಲೀನಾಗಿ ತೊಳೆದು ಅದಕ್ಕೆ ಅರಿಶಿನ ಹಚ್ಕೋಬೇಕಾಗತ್ತೆ. ಅರಿಶಿನಕ್ಕೆ ಸ್ವಲ್ಪ ಪನ್ನೀರನ್ನು ಹಾಕಿ ಅಥವಾ ಬರೀ ನೀರು ಅಥವಾ ಹಾಲಲ್ಲಿ ಕೂಡ ಕಲಿಸ್ಕೋಬೋದು. ಕಲಸಿದ ಮೇಲೆ ಇದಕ್ಕೆ ಕುಂಕುಮದಿಂದ ಈ ರೀತಿಯಾಗಿ ಶ್ರೀಮಂತ ಬರ್ಕೋಬೇಕಾಗತ್ತೆ. ಶ್ರೀಮ್ ಅನ್ನೋದು ಲಕ್ಷ್ಮಿಯ ಬೀಜಾಕ್ಷರಿ ಮಂತ್ರ. ಹಾಗೆ ಸ್ವಸ್ತಿಕ್ಕೂ ಕೂಡ ಹಾಕೋದು ತುಂಬಾ ಒಳ್ಳೆಯದು. ಇಲ್ಲಿ ನಾನು ಸ್ವಸ್ತಿಕ್ಕು ಮತ್ತು ಶ್ರೀಮಂತ ಬರೆದಿದ್ದೀನಿ. ಹಾಗೆ ಮೇಲಿನ ಭಾಗದಲ್ಲೂ ಕೂಡ ಒಂದು ಐದು ಚುಕ್ಕಿಯನ್ನು ಇಟ್ಕೋಬೇಕಾಗತ್ತೆ. ಇದು ನಾನು ಮಾಡ್ತಿರೋದು ಅಕ್ಷಯ ಪಾತ್ರೆ ಬಂದು ಅಕ್ಕಿಯಿಂದ ಮಾಡುವಂಥದ್ದು. ಉಪ್ಪಿನಿಂದನೂ ಕೂಡ ಮಾಡ್ಬೋದು, ಅಕ್ಕಿಯಿಂದ ಕೂಡ ಮಾಡ್ಬೋದು. ಇದೇ ಅಕ್ಷಯ ತೃತೀಯದಂದು ಈ ರೀತಿಯಾದಂಥ ಒಂದು ಅಕ್ಷಯ ಪಾತ್ರೆನ ಮಾಡಿ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರಿಂದ ವರ್ಷ ಪೂರ್ತಿ ಧನ ಧಾನ್ಯ ಅಷ್ಟೈಶ್ವರ್ಯ ಸಮೃದ್ಧಿ ಕರುಣಿಸ್ತಾಳೆ ಮಹಾಲಕ್ಷ್ಮಿ ಅನ್ನೋ ಒಂದು ನಂಬಿಕೆ. ಹಾಗೆ ಇದನ್ನೆಲ್ಲ ತಯಾರು ಮಾಡ್ಕೊಂಡ್ಮೇಲೆ ಒಂದು ರಂಗೋಲಿನ ಹಾಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಬರೀ ನೆಲದ ಮೇಲೆ ಇದನ್ನು ಸ್ಥಾಪಿಸಬಾರ್ದು. ಒಂದು ಮಣೆ ಪೀಠ ಏನಾದರೂ ಇಟ್ಕೊಳ್ಳಿ, ಅದಕ್ಕೆ ರಂಗೋಲಿ ಹಾಕೋಬೇಕಾಗತ್ತೆ. ಇಂಥದ್ದೇ ಅಂತಲ್ಲ, ನಾನಿಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕ್ಕೊಂಡಿದ್ದೀನಿ. ರಂಗೋಲಿ ಹಾಕೊಂಡ್ಮೇಲೆ ಇಲ್ಲೇನು ನಾವು ತಯಾರು ಮಾಡಿಟ್ಕೊಂಡಿದ್ವಲ್ಲ ಆ ಮಣ್ಣಿನ ಮಡಿಕೆಗೆ ನಾನು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅಕ್ಕಿ ಮತ್ತು ಒಂದು ಚಿನ್ನದ ಉಂಗುರ, ಬೆಳ್ಳಿ ಅಂಥದ್ದು ಗೆಜ್ಜೆ, ಅದಾದಮೇಲೆ ಪೂರ್ಣ ಫಲ ಅಡಿಕೆ, ಅದಾದಮೇಲೆ ಶ್ರೀಫಲ ಬೇಕಾಗತ್ತೆ. ಹಾಗೆ ಗೋಮತಿ ಚಕ್ರ, ಹಳದಿ ಕವಡೆ, ಹಾಗೆ ಕಮಲ ಬೀಜ, ಹಾಗೆ ಸಣ್ಣ ಸಣ್ಣದು ಬಳೆಗಳು ಬರುತ್ತೆ. ಇದನ್ನೆಲ್ಲ ನಾನು ಅಷ್ಟೋತ್ತರ ಮಾಡೋದಕ್ಕೆ ಅಂತ ತೊಗೊಂಡು ಬಂದಿರೋ ಅಂಥದ್ದು. ಹಾಗೆ ಕೆಂಪು ಗುಲಗಂಜಿ ಮತ್ತು ಲವಂಗ, ಯಾಲಕ್ಕಿ, ಹಾಗೆ ಅರಿಶಿನದ ಕೊಂಬು. ನಿಮ್ಮ ಹತ್ರ ಚಿನ್ನ ಬೆಳ್ಳಿ ಕಾಯಿನ್ಸ್ ಇದ್ದರೆ ಅದು ಕೂಡ ಇಡ್ಬೋದು. ಹಾಗೆ ಏನು ದುಡ್ಡಿರುತ್ತೆ ಅದು ಕೂಡ ಇಡ್ಬೋದು. ಅದಾದಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಕೆಂಪುವಿನಿಂದ ಅಲಂಕಾರ ಮಾಡುವಂಥದ್ದು. ಇದನ್ನು ಪ್ರತಿ ವರ್ಷ ನಾವು ಮಾಡೋದ್ರಿಂದ ಮನೆಯಲ್ಲಿ ಅಕ್ಷಯವಾಗತ್ತೆ ಎಲ್ಲ ವಸ್ತುಗಳು ಅಂತ. ಅಂದರೆ ಇದರಲ್ಲಿ ನಾವು ಏನೇನು ವಸ್ತುಗಳನ್ನ ಹಾಕಿರ್ತೀವಿ ಆ ಎಲ್ಲ ವಸ್ತುಗಳು ಕೂಡ ಅಕ್ಷಯವಾಗತ್ತೆ ಅಂತ ಒಂದು ನಂಬಿಕೆ.